ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda. So ಇವತ್ತು ಹಬ್ಬ ಇರೋ ಕಾರಣ ನಾನು ಮನೆ ಮುಂದೆ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ನೈಟು 12 ಗಂಟೆವರೆಗೂ ಬಿಟ್ಟಿದ್ವಿ. ಸೊ ಇದು ಎದುರುಗಡೆ ಮನೆ ಆಂಟಿ ಮನೆಯವ್ರಿಗೂ ಕೂಡ ಬಿಟ್ಕೊಡು ಅಂತ ಹೇಳಿದ್ರು, ಅವ್ರಿಗೂ ಬಿಟ್ಕೊಟ್ಟೆ. ಸೊ ಅವ್ರ ಮನೇದು ಎಷ್ಟು ಕ್ಯೂಟಾಗಿ ಚೆನ್ನಾಗಿ ರಂಗೋಲಿ ಬಂದಿದೆ. ಸೊ ನಮ್ಮ ಮನೆ ಹತ್ರ ಅಷ್ಟು ಚೆನ್ನಾಗಿ ರಂಗೋಲಿ ಬಂದಿಲ್ಲ, ಅಂದರೆ ಸ್ವಲ್ಪ ಹೂವು ಎಲೆಗಳೆಲ್ಲ ದೊಡ್ಡ ದೊಡ್ಡದಾಗಾಯಿತು. ಸ್ವಲ್ಪ ನಿದ್ದೆ ಅಲ್ವಾ, ಅಷ್ಟು ನಿದ್ದೆ ಎಲ್ಲ ಗೆಟ್ಟ ಅಭ್ಯಾಸ ಇರಲಿಲ್ಲ. ಸೊ ನಿದ್ದೆ ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಎಲೆಗಳೆಲ್ಲ, ಅಂದರೆ ಹೂವಿನ ಎಲೆಗಳೆಲ್ಲ ಆಗೋಯ್ತು. ಅದೇ ಸ್ವಲ್ಪ ಬೆಳಿಗ್ಗೆ ಎದ್ದು ಡಿಸೈನ್ ಮಾಡಿದೆ, ಆದರೂ ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿ ಬಂದಿದೆ. ಬೆಳಿಗ್ಗೆ ಆದ ನಂತರ ಇಲ್ಲಿ ದಾಸಪ್ಪ ಜೋಗಪ್ತಿರೆಲ್ಲರೂ ಕೂಡ ಒಂದು ಸಂಕ ಜಾಗಟೆಯನ್ನು ಊದ್ಕೊಂಡು ಮನೆ ಹತ್ರ ಬರ್ತಾರೆ. ಇದು ಅವರ ಧರ್ಮ ಮತ್ತು ಅವರ ಕರ್ತವ್ಯವಾಗಿರುತ್ತೆ. ಸೊ ಅವ್ರಿಗೂ ಕೂಡ ಜೋಳಿಗೆಗೆ ನಾವು ದವಸ ಧಾನ್ಯವನ್ನು ಹಾಕಿರ್ತೀವಿ. ಸೊ ಅವ್ರು ಹೋದ ನಂತರ ಅಮ್ಮ ಇಲ್ಲಿ ಪೂಜೆಯನ್ನು ಮಾಡಿರ್ತಾರೆ. ಸಿಂಪಲ್ಲಾಗಿ ನಾವು ದೇವ್ರ ಮನೆಯೂ ಕೂಡ ರೆಡಿ ಮಾಡ್ಕೊಂಡಿರ್ತೀವಿ. ಸೊ ಅಂದರೆ ಹೂವು ಎಲ್ಲ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿರುತ್ತೆ, ಅದಕ್ಕೆ ನಾವು ಹಿಂದಿನ ದಿನವೇ ಬಿಡುವು ಎಲ್ಲ ತೊಗೊಬಂದು ಕಟ್ಕೊಂಡು ಸೊ ಹೂವು ಎಲ್ಲನೂ ಕಟ್ಟಿ ಕೂಡ ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಸೊ ಚಿಕ್ಕದಾದರೂ ಕೂಡ ಚೊಕ್ಕದಾಗಿ ದೇವಸ್ಥಾನ ದೇವ್ರ ಮನೆಯನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಸೊ ದೇವ್ರ ಮನೆ ಅಂತ ಹೇಳಿದ್ರೆ ಎಷ್ಟೇ ಅಲಂಕಾರ ಮಾಡಿದ್ರೂ ಸಾಕಾಗಲ್ಲ ಅಲ್ವಾ. ಸೊ ಹಾಗೆ ನಾವೇನು ಮಾಡಿದ್ವಿ, ಸಿಂಪಲ್ ಆ್ಯಂಡ್ ಸಿಂಪಲಾಗಿ ರೆಡಿ ಮಾಡಿಕೊಂಡು ಸೊ ಈಗ ನೆಕ್ಸ್ಟ್ ಎಳ್ಳು ಬೆಲ್ಲ ಬೀರಬೇಕಲ್ವಾ, ಹಾಗಾಗಿ ಎಳ್ಳು ಬೆಲ್ಲ ಬೀರೋದಕ್ಕೆ ಕಡಲೆ ಮತ್ತು ಎಳ್ಳು, ಕಡಲೆ ಬೀಜ ಇದೆಲ್ಲನೂ ಹುರ್ಕೊಂಡು ಅನಂತರ ನಮ್ಮ ಮನೆಯ ಹಬ್ಬದ ಅಡಿಗೆ ಏನೇನು ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ. ಸೊ ಬನ್ನಿ. ಇವಾಗ ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡಿದ್ವಿ, ಗೆಣಸು, ಇದು ಸಿಹಿ ಪೊಂಗಲು. ಸಿಹಿ ಪೊಂಗಲ್ ಅಂತೂ ಸಖತ್ ವೆರಿ ಟೇಸ್ಟಿ ಇತ್ತು. ಮತ್ತು ಇದು ಹಸಿ ಕಾಳಿನ ಗೊಜ್ಜು, ಅವರೆಕಾಳ್ದು, ಇದು ಅವರಕ್ಕಿ ಪಾಯಸ, ಓಡೆ, ಅನ್ನ, ಸಾಂಬಾರು, ಏನೆಲ್ಲ ಇಷ್ಟಿಷ್ಟೇ ಇದೆ ಅಂತ ಅನ್ಕೊತಾ ಇದ್ದೀರಲ್ವ. ಖಂಡಿತವಾಗ್ಲಿಕ್ಕೆ ನಾವಿರೋದೇ ಮೂರು ಜನ, ನಾನು, ನಮ್ಮಮ್ಮ ಮತ್ತು ನನ್ನ ಖುಷಿ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅಡುಗೆ ಮಾಡ್ಕೊಂಡ್ವಿ, ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು. ನಂತರ ಎಳ್ಳೆಲ್ಲ ಬೀರೋದಕ್ಕೆ ಏನು ಮಾಡಿದ್ವಿ, ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ, ಮಿಕ್ಸ್ ಮಾಡ್ಕೊತಾ ಇದ್ವಿ. ಅಮ್ಮ ಯಾವಾಗಲೂ ರೆಡಿಮೇಡ್ ತಂದೆ ಮಾಡ್ಕೊತಾ ಇದ್ರು. ಯಾಕೆ ರೆಡಿಮೇಡ್ ತರೋದು, ಹಳೆ ಸ್ಟಾಕ್ ಎಲ್ಲ ಇರತ್ತೆ, ನಾವೇ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಸಣ್ಣ ಸಣ್ಣಗೆ ಹಂಚ್ಕೊಂಡು ಎಲ್ಲ ಬಿಸಿಲಲ್ಲಿ ಒಣಗಾಕಿ, ಮತ್ತು ಇದು ಜೀರಿಗೆ ಮತ್ತು ಸುಣ್ಣದ ಕಲ್ಲು ಮಾತ್ರ ನಾನು ತೊಗೊಬಂದ್ವಿ. ಬಟ್ ಅದು ಸ್ವಲ್ಪನೇ ತೊಗೊಬಂದಿದ್ವಿ. ಇದನ್ನೆಲ್ಲ ನಮ್ಮ ಹುಡುಗಿ ಮಿಕ್ಸ್ ಮಾಡ್ಕೊತ ಇಲ್ಲೋ. ಬನ್ನಿ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ. Welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನು ಕೂಡ ನೀವು ಮರಿಬೇಡಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ವಿ, ಏಕೆಂದರೆ ಎಳ್ಳು ಸ್ವಲ್ಪ ಚಿಕ್ಕ ಚಿಕ್ಕ ಆಗಿದ್ರಿಂದ ಬೆಲ್ಲ ಕೊಬ್ಬರಿ ಇದೆಲ್ಲ ದಪ್ಪ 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 ಆಗಿರುತ್ತೆ. ಸೊ ಹಾಗೇನು ಮಾಡಬೇಕು, ನಾವು ಪ್ಯಾಕ್ ಮಾಡಬೇಕಾದ್ರೆ ಕೆಳಗಡೆಯಿಂದನೇ ತೊಗೊಂಡು ನಾವು ಪ್ಯಾಕ್ ಮಾಡಬೇಕು. ಈಗ ಸ್ಪೂನಲ್ಲೆಲ್ಲ ಪ್ಯಾಕ್ ಮಾಡಿದ್ರೆ ಬರೀ ಬೆಲ್ಲ ಕೊಬ್ಬರಿ ಸುಣ್ಣದ ಕಲ್ಲು ಇದಿಷ್ಟೇ ಬರ್ತಾ ಇರತ್ತೆ, ಎಳ್ಳು ಬರಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಕೈಯಲ್ಲೇ ಪ್ಯಾಕ್ ಮಾಡಬೇಕು. ಇದನ್ನ ಸುಮಾರು ನಾವೊಂದು 20ರಿಂದ 25 ಪ್ಯಾಕ್ನ ನಾವು ಮಾಡ್ಕೊಂಡಿದ್ವಿ. ಮಾಡಿಕೊಂಡು ಎಲ್ಲ ಒಟ್ಟಿಗೆ ಎಲ್ಲ ಇಟ್ಕೊಂಡು ಅನಂತರ ನಮ್ಮ ಮಗಳಿಗೆ ರೆಡಿ ಮಾಡೋಕೆ ಹೋದೆ. ಖುಷಿಗೆ ರೆಡಿ ಮಾಡೋಣ ಅಂತೇಳಿ ನಾನು ಎಳ್ಳು ಬೀರಿಲ್ಲ, ಅವಳೇ ಎಳ್ಳು ಬೀರೋದು, ಪ್ರತಿ ವರ್ಷ ಅವಳೇ ಮಾಡೋದು ಇದನ್ನೆಲ್ಲ. ಸೊ ಅವಳಿಗೆ ನಾನು ಒಂಥರ ಸಿಂಪಲಾಗಿ ರೆಡಿ ಮಾಡಿದೆ. ರೆಡಿ ಮಾಡೋದೆಲ್ಲ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ವಿ. ತುಂಬ ಲೇಟ್ ಲೇಟ್ ಆಗ್ತಾಯಿತ್ತು. ಆಮೇಲೆ ಕ್ಯಾಮ್ರಾ ಹಿಡ್ಕೊಳ್ಳೋರು ಕೂಡ ಯಾರೂ ಇಲ್ಲ. ಅದಕ್ಕೆ ಅವಳನ್ನ ಪೂರ್ತಿ ರೆಡಿ ಮಾಡಿಬಿಟ್ಟು ಸೊ ಆಮೇಲೆ ಅವಳನ್ನ ವೀಡಿಯೋ ಮಾಡಿದ್ವಿ. ಸೊ ಅದು ವೇಲ್ ತುಂಬ ಸಿಲ್ಕ್ ಆದ್ದರಿಂದ ಅದು ವೇಲ್ ಅಂದರೆ ನೆರಿಗೆ ಪ್ಲೇಟ್ ಇಡೋದು ಬಹಳನೇ ಕಷ್ಟ ಆಯಿತು. ಅದಕ್ಕೆ ಹೇಗೆ ಹೇಗೆ ಉಂಡೆ ಥರ ಮಾಡಿಬಿಟ್ಟು ಒಂಥರ ಡಿಸೈನ್ ಮಾಡಿ ಮಾಡಿದ್ವಿ. ಅದು ಸಿಂಪಲ್ ಆಗಿದ್ರು ಚೆನ್ನಾಗಿ ರೆಡಿಯಾಗಿದೆ. ಇದೆಲ್ಲ ಆಕ್ಸೆಸರೀಸ್ ನಮ್ಮದೇ ಓನಾಗೆ. ಸೊ ನಾನು ಯಾವತ್ತೂ ಬಾಡಿಗೆಗೆ ಅಂತ ತರಲ್ಲ. ನಾನೆಲ್ಲ ಆಲ್ಮೋಸ್ಟು ಏನಾದರೂ ಒಂದು ಡ್ರೆಸ್ಸು ಅಥವಾ ಏನಾದ್ರು ಫಂಕ್ಷನ್ಗಳಿಗೆ ಅಂತ ಇದ್ದಾಗ ನಾನು ಆಕ್ಸೆಸರೀಸ್ ಎಲ್ಲ ನಾನು ತೆಗೆದು ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಇವಳು ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ಸೊ ಜನಗಳಿಗೆ ಕೊಡೋಕ್ಕೆ ಅಂತ ರೆಡಿಯಾಗಿ ಬರ್ತಾ ಇದ್ದಾರೆ. ಸೊ ನಮ್ಮಮ್ಮ ಬರಲಿ ಅಂತ ಅವರು ಹೋಗಲಿ ಅಂತ ಹಿಂದೆ ಮುಂದೆ ನೋಡ್ತಾಯಿದ್ರು. ಆಮೇಲೆ ನಮ್ಮಮ್ಮ ಬಂದರು. ಸೊ ಬಂದಾದ್ಮೇಲೆ ನಮ್ಮ ಖುಷಿ ಬರೋದಕ್ಕೆ ಸಿಕ್ಕಾಪಟ್ಟೆ ನಾಚ್ಕೊತ ಇದ್ದಾಳೆ. ಸೊ ಅಲ್ಲೇ ಒಂದೆರಡು ಸ್ಟೆಪ್ಪು ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾಳೆ. ಸೊ ಸ್ವಲ್ಪ ಸಂಕೋಚ ಸ್ವಭಾವ ಅವಳಿಗೆ. ಸೊ ಅದಾದ ನಂತರ ಎದುರುಗಡೆ ಮನೆ ಆಂಟಿಗೆ ಫಸ್ಟು ಎಳ್ಳು ಬೀರೋದನ್ನು ಕೊಡ್ತಾರೆ. ಸೊ ಹೋಗಿ ಅವರು ಕೂಡ ಅರ್ಶಿನ ಕುಂಕುಮವನ್ನು ತಗೊಂಡು ನಮಸ್ಕಾರ ಮಾಡಿ ಎಳ್ಳು ಬೆಲ್ಲವನ್ನು ಕೂಡ ಅವರು ತೊಗೊತಾರೆ. ಸೊ ಅವ್ರದ್ದು ಒಂದು ವಿಡಿಯೋ ಮಾಡಬೇಕಾದ್ರೆ ಒಂದು ನಮ್ಮ ಕಡೆ ಕ್ಯಾಮ್ರಾ ಕಡೆ ತಿರುಗಿ ಅಂತಂದಾಗ ಅವರು ಕೂಡ ತಿರುಗ್ತಾರೆ. ಸೊ ಇದೊಂಥರ ಎಳ್ಳು ಹೆಣ್ಮಕ್ಳಿರೋ ಮನೆಯೇ ಚಂದ ಅಲ್ವೇನ್ರಿ. ಈ ಥರ ಒಂದು ಸಂಭ್ರಮ ಆಚರಣೆ ಎಷ್ಟು ಸೊಗಸಾಗಿ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ. ಸೊ ನಾನು ತುಂಬ ಚಿಕ್ಕವಳಾದಾಗ ಈ ಥರ ಎಲ್ಲ ಮಾಡ್ತಾಯಿದ್ವಿ. ಸೊ ಈಗ ನನ್ನ ಜಾಗನ ನಮ್ಮ ಖುಷಿ ತುಂಬಿದ್ದಾಳೆ, ನನ್ನ ಮಗಳು ತುಂಬಿದ್ದಾಳೆ, ಬಹಳ ಖುಷಿ ಅಂತಲೇ ಆಗುತ್ತೆ. ಇದಾದ ನಂತರ ಅದ್ದೂರಿ ಸಂಭ್ರಮ, ಅದ್ಧೂರಿಯಾಗಿ ಈ ಒಂದು ಹಸು ಕಿಚ್ಚಾಯಿಸೋದು, ಹಸುಗೆ ಅಲಂಕಾರ ಮಾಡೋದು ಎಷ್ಟು ಖುಷಿ ಅಲ್ವಾ. ಇದು ಈ ಅದ್ದೂರಿ ಸಂಕ್ರಾಂತಿಯನ್ನು ಎಲ್ಲೂ ಮಾಡೇ ಇಲ್ಲ ಅನ್ಸುತ್ತೆ. ನಮ್ಮ ಹನಿಯಂಬಾಡಿ ಗ್ರಾಮದಲ್ಲಿ ನಡೀತಾ ಇದೆ ಕಣ್ರಿ. ಈ ಒಂದು ಹಸುವಿಗೆ ಶಿವನ ಚಿತ್ರವನ್ನು ಕೂಡ ಬರೆದಿದ್ದಾರೆ, 77 ಅಂತಲೂ ಕೂಡ ಹಾಕಿದ್ದಾರೆ, ಏನ್ರಿ ಮೀಡಿಯಾ ಅಂತಲೂ ಕೂಡ ಬರೆದಿದ್ದಾರೆ, ವಂಶಿ ಅಂತಲೂ ಕೂಡ ಬರೆದಿದ್ದಾರೆ ನೋಡಿ. ಮತ್ತು ಕೊಂಬೆಗೆಲ್ಲ ಪೈಂಟು ಕೂಡ ಎಲ್ಲ ಮಾಡ್ತಾ ಇದ್ದಾರೆ. ಈ ವರ್ಷದಲ್ಲಿ ಯಾರು ಸಾಲ ಮಾಡಾದರೂ ಸರಿ ಕಣ್ರಿ, ಈ ಒಂದು ಹಸು ಅಲಂಕಾರ ಮಾಡಿ ನಾವು ಕಿಚ್ಚಾಯಿಸ್ಬೇಕು ಅನ್ನೋ ಕಿಚ್ಚು ನಮ್ಮ ಕೆಚ್ಚೆದೆಯ ಗಂಡು ಮಕ್ಕಳಲ್ಲಿರುತ್ತೆ. ಅದರಲ್ಲೂ ನಮ್ಮ ಮಂಡ್ಯ ಜನತೆಯಲ್ಲಿ ಬಹಳ ಇರುತ್ತೆ. ಯಾಕೆಂದರೆ ಅಲ್ಲಿ ನಮ್ಮ ಮಂಡ್ಯದಲ್ಲಿ ಯಥೇಚ್ಛವಾಗಿ ಇರುವವರೇ ರೈತರಲ್ವೇನ್ರಿ. ಹಾಗಾಗಿ ಇನ್ನೊಂದು ಹಸು ಇರತ್ತೆ ನೋಡಿ, ಬಿಳಿ ಹಸು ಕಪ್ಪು ಹಸು ಹೇಗಿರುತ್ತೆ. ಈಗ ನಾವು ಮನುಷ್ಯ ಕಪ್ಪು ಇರ್ತೀವಿ, ಬಿಳಿಗೂ ಇರ್ತೀವಲ್ವ. ಸೊ ಹಾಗಾಗಿ ಪ್ರಾಣಿಗಳಲ್ಲೂ ಕೂಡ ಕಪ್ಪು ಬಿಳಿ ಅದು ಇರುತ್ತೆ. ಇವರು ಸಿಂಪಲಾಗಿ ಇನ್ನೂ ಏನೂ ರೆಡಿ ಮಾಡಿಲ್ಲ, ಪೈಂಟ್ ಅಷ್ಟೇ ಮಾಡ್ಕೊಂಡಿದ್ದಾರೆ. ಲೇಟಾಗಿ ರೆಡಿ ಮಾಡ್ಬೋದು ಮೇ ಬಿ. ಇಲ್ಲಿ ಇವರು ರೆಡಿ ಮಾಡ್ತಾಯಿದ್ದಾರೆ ನೋಡಿ. ಒಂದೊಂದು ಇಲ್ಲಿ ಏನಂತ ನೋಡ್ಬೋದು ಅಂದರೆ, ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವಿಭಿನ್ನವಾಗಿ ರೆಡಿ ಮಾಡ್ತಿದ್ದಾರೆ. ಎಷ್ಟು ದೊಡ್ಡದಾಗಿ ಹಚ್ಚೆಯನ್ನು ಕೊಟ್ಟು ಒಂದು ಪೂಜೆ ಕುಣಿತದಲ್ಲಿ ಪೂಜೆಯನ್ನು ಹೊತ್ಕೊತಾರಲ್ಲ, ಆ ಒಂದು ಪುಟ್ಟ ಪೂಜೆ ಆಕಾರದಲ್ಲಿ ಇವರು ಹೂವನ್ನು ಅಲಂಕಾರವನ್ನು ಮಾಡ್ತಾಯಿದ್ದಾರೆ. ಕಾಕಡ ಕಣ್ರಿ, ಅಮ್ಮಮ್ಮ ಅಂದರೆ ಮಾರು ಒಂದು 150 ರೂಪಾಯಿ ಇರುತ್ತೇನೋ. ಸೊ ನೋಡಿ, ಅಷ್ಟು ದುಡ್ಡು ಕೊಟ್ಟು ಅಷ್ಟು ಸಾವಿರಾರು ರೂಪಾಯಿಯನ್ನು ಖರ್ಚು ಮಾಡಿ ಅಲಂಕಾರವನ್ನು ಮಾಡ್ತಿದ್ದಾರೆ. ಅವ್ರಿಗೆ ಏನು ಖುಷಿ ಇರ್ಬೋದು, ಏನು ಸಂಭ್ರಮ ಇರ್ಬೋದು ಇವ್ರಿಗೆ. ಇದೇ ಕಣ್ರಿ ನಮ್ಮ ರೈತರ ಸ್ವಭಾವ ಅಂತೇಳೋದು. ಈ ಒಂದು ಆಚರಣೆ, ಈ ಒಂದು ವಿಚಾರಣೆ ನಮ್ಮ ಹಳ್ಳಿಗಳಲ್ಲಿ ಬಿಟ್ಟು ಬೇರೆ ಎಲ್ಲೂ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಕಣ್ರಿ. ನೋಡಿ ಹುಡುಗರು ಜೋಶ್ ನೋಡ್ರಿ, ಆ ಕಡೆ ಈ ಕಡೆ ಹಗ್ಗವನ್ನು ಹಿಡ್ಕೊಂಡು ಆ ಒಂದು ಹಸು ಮೇಲೂ ಕೂಡ ಕಂಟಿ ಅಂತಲೂ ಕೂಡ ಬರೆದಿದ್ದಾರೆ. ಎಷ್ಟು ಹೆಂಗೆ ಓಡ್ತಿದ್ದಾರೆ ನೋಡ್ರಿ. ಈ ಒಂದು ಸಂಭ್ರಮ ಈ ಚಿಕ್ಕವ್ರಿಗೆ ಅಂತಲೇ ಬರಲ್ಲ, ದೊಡ್ಡವ್ರಿಗೂ ಕೂಡ ಬರತ್ತೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಮುಂದೆ ನೀವು ಹೋಗ್ತೀರಲ್ಲ ವಿಡಿಯೋಗಳು ನೋಡ್ತಾ ಇರಿ, ಹೀಗೇನೆ ಸ್ಕಿಪ್ ಮಾಡ್ದೇ ಈ ಮಾತು ಯಾಕೆ ಅನ್ನೋದು ಗೊತ್ತಾಗುತ್ತೆ ನೋಡಿ. ಇವರು ಗುಲಾಬಿ ಹೂವನ ಹಾರನೋ ಅಥವಾ ಸೇವಂತಿಗೆ ಹಾರ, ಸಾವಂತಿಗೆ ಹಾರ, ಸುಗಂಧರಾಜನ ನೋಡಿದ್ದೀವಿ. ಇವರು ಸೇಬು ಹಣ್ಣಿನ ಹಾರವನ್ನು ಕೂಡ ಮಾಡಿಸಿದ್ದಾರೆ. ಅಮ್ಮಮ್ಮ ಅಂದರೆ ಅದಕ್ಕೆ ಒಂದು 3,000ದಿಂದ 4,000 ರೂಪಾಯಿ ಆಗಿರ್ಬೋದು ಈಗಿನ ರೇಟಲ್ಲಿ. ಇವ್ರು ನೋಡಿ ಪೀಪಿನ ಎಷ್ಟು ಉದ್ದಕ್ಕೆ ಆಕಾಶದ ಎತ್ತರಕ್ಕೂ ಕೂಡ ಆ ಒಂದು ಬಲೂನ್ನ ಕಟ್ಕೊಂಡಿದ್ದಾರೆ. ಇನ್ನೊಬ್ಬರು ಕೂಡ ಇದೇ ರೀತಿ ಹಚ್ಚೆಯನ್ನು ಕಟ್ಟಿ ನೋಡಿ, ಮೊದಲೇ ಹಸುಗಳಿಗೆ ಅಲಂಕಾರ ಮಾಡಿರಲಿಲ್ಲ ಈ ಕಪ್ಪು ಹಸುಗಳಿಗೆ. ಇವ್ರು ಇವಾಗ ಈ ಥರ ಎಲ್ಲ ಹಚ್ಚೆಯನ್ನು ಕಟ್ಕೊಂಡು ಅದೇ ಆ ಕೊಂಬಿಗೆ ದಾರವನ್ನು ಫುಲ್ ಆ್ಯಂಡ್ ಫುಲ್ ಬಿಗಿಯಾಗಿ ಕಟ್ಟಿರ್ತಾರೆ, ಏಕೆಂದರೆ ಹಿಂಗೆಲ್ಲ ಹೊರಳಾಡಿದ್ರೆ ಅದು ಬೀಳಬಾರ್ದು ಅಂತ. ಈ ಒಂದು ಗೂಳಿಯನ್ನು ಕೂಡ ಕರ್ಕೊಂಡು ಬಂದಿರ್ತಾರೆ ನೋಡಿ ಇಲ್ಲಿ. ಇದು ನಮ್ಮ ಹನಿಯಂಬಾಡಿಯಲ್ಲಿರ್ತಕ್ಕಂತಹ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ. ಇದು ಈ ಚಿಕ್ಕದಾಗಿ ಕಾಣಿಸ್ತಿದೆಯಲ್ಲ, ಇಲ್ಲೂ ಕೂಡ ನೆಲೆಗೊಂಡಿದ್ದಾರೆ ಭಗವಂತ. ಸೊ ಅಲ್ಲಿಗೆ ತಂದು ಕಟ್ಟಾಕೊಂತಾರೆ. ಇವರು ನೋಡಿ ಸಿಂಪಲಾಗಿ ರೆಡಿ ಮಾಡಿದ್ದಾರೆ, ಫುಲ್ ಆ್ಯಂಡ್ ಫುಲ್ ಸಿಂಪಲ್. ಅಂದರೆ ಎಲ್ಲ ಪ್ಯಾಸ್ಲಿಕ್ ಹೂವನ್ನು ಇವ್ರು ಹಾಕೊಂಡಿದ್ದಾರೆ. ಸೊ ಹಿಂದೆ ರೆಡಿ ಮಾಡ್ತಿದ್ರಲ್ಲ ವಿಡಿಯೋ, ಆ ಒಂದು ಹಸುಗಳು ಫುಲ್ ಆ್ಯಂಡ್ ಫುಲ್ ಅಲಂಕಾರವಾಗಿ ಸಖತ್ತಾಗಿ ಸೊಗಸಾಗಿ ಕಾಣಿಸ್ತಾ ಐತೆ. ನಮ್ಮ ಈ ಒಂದು ಕಪ್ಪು ಹಸುಗಳು ಕೂಡ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಸೊಗಸಾಗಿ ವಂಡರ್ಫುಲ್ಲಾಗಿ ಕಾಣಿಸ್ತಿದ್ದಾರೆ ನೋಡ್ರಿ. ಎಷ್ಟು ಉದ್ದಕ್ಕೆ ಯಾವ ರೀತಿ ಅಲಂಕಾರವನ್ನು ಮಾಡಿದ್ದಾರೆ ಇವ್ರು. ಹಂಗಾದ್ರೆ ಎಷ್ಟು ದಿನಗಳಿಂದ ಪ್ಲ್ಯಾನ್ ಇರ್ಬೋದು ನೋಡಿ. ಸೇಬು ಹಣ್ಣಿನ ಹಾರವನ್ನು ನೋಡಿ. ಇದೇ ಪ್ರಪ್ರಥಮ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಹನಿಯಂಬಾಡಿ ಗ್ರಾಮದಲ್ಲಿ ಇಷ್ಟು ವಿಜೃಂಭಣೆಯಿಂದ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಿರ್ತಕ್ಕಂತಹ ಈ ಒಂದು ಸಂಕ್ರಾಂತಿ ಹಬ್ಬನ ನಾನು ಲಾಸ್ಟ್ ಇಯರ್ ನೋಡಿದೆ, ಬಟ್ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿರಲಿಲ್ಲ ಕಣ್ರಿ. ಈ ವರ್ಷ ಅಂತೂ ಫುಲ್ ಆ್ಯಂಡ್ ಫುಲ್ ಜೋಶು, ಫುಲ್ ಆ್ಯಂಡ್ ಫುಲ್ ಗ್ರ್ಯಾಂಡಾಗಿ ಮಾಡಿದ್ದಾರೆ, ಬಹಳ ಖುಷಿಯಾಗತ್ತೆ. ಬಟ್ ಈ ವರ್ಷ ನಾನು ನೋಡೋಕ್ಕೆ ಇರಲಿಲ್ಲ, ಮಿಸ್ ಆಯಿತು. ಬಟ್ ವೀಡಿಯೋಗಳೆಲ್ಲ ನಾನು ನೋಡ್ಕೊಂಡಿದ್ದೀನಿ, ಅಲ್ಲೇ ನಾನು ತುಂಬ ಖುಷಿಯನ್ನು ಕೂಡ ಪಟ್ಟಿದ್ದೀನಿ ನೋಡಿ. ಇವರು ಸಿಂಪಲ್ ಆ್ಯಂಡ್ ಸಿಂಪಲಾಗಿ ಇವರು ಕೂಡ ರೆಡಿಯನ್ನು ಮಾಡ್ಕೊಂಡಿದ್ದಾರೆ. ಹಸುಗೆ ಒಂದೇ ಥರ ಎಲ್ಲವನ್ನ ರೆಡಿ ಮಾಡಿದ್ದಾರೆ ನೋಡಿ. ಎಲ್ಲ ಹಸುಗಳಿಗೂ ಯಾವುದೇ ರೀತಿ ಭೇದ ಭಾವ ಇರಬಾರ್ದು ಅಂತ ಹೇಳ್ಬಿಟ್ಟು ಇದು ಗುಮ್ಮಾಗಿ ಬರ್ತೈತೆ, ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಗುಮ್ಮಾಗಿ ಬರ್ತೈತೆ. ಸೊ ಪರವಾಗಿಲ್ಲ, ಆದರೂ ನಾವು ಹತ್ರ ಹತ್ರ ಹೋಗೋದು ಬೇಡ. ಟೈಮ್ ಚೆನ್ನಾಗಿದೆ, ಓಕೆ. ಚೆನ್ನಾಗಿಲ್ಲ ಅಂದರೆ ಗುಮ್ಮಿಟ್ರೆ ಏನೂ ಮಾಡೋಕ್ಕಾಗಲ್ಲ ಎಲ್ಲ ಹಸುಗಳು ಕೂಡ. ಆಮೇಲೆ ಇಲ್ಲೊಂದು ಏನಂದರೆ, ಕೆಲವೊಂದು ಕಡೆ ಏನಿಲ್ಲ, ಮನೆಯಲ್ಲಿ ಏನು ಜಾಗ ಇರತ್ತಲ್ವ ಅದರಲ್ಲೇ ಅಲಂಕಾರ ಮಾಡಿಬಿಡ್ತಾರೆ. ಇವ್ರು ಆ ಥರ ಎಲ್ಲ ಪೆಂಡಲು ಕೂಡ ತರಿಸ್ಕೊಂಡಿರ್ತಾರೆ, ಸುತ್ತ ಪೆಂಡಲ್ ಹಾಕ್ಕೊಂಡಿರ್ತಾರೆ. ಹಸುಗಳನ್ನ ನೋಡೋಕೆ ಬಂದವರು ಕೂಡ ಕುಂತ್ಕೋಬೇಕು ಅಂತೇಳ್ಬಿಟ್ಟು ಅಯ್ಯೋ ನಿಂತ್ಕೊಳ್ಳೋ, ಕೆಲವರು ಏಜ್ ಆಗಿರೋರು ಬರ್ತಾರೆ, ಹುಷಾರಿಲ್ದಿರೋರು ಬರ್ತಾರೆ. ಹಾಗಾಗಿ ಕುಂತ್ಕೊಳ್ಳೋಕೆ ಚೇರ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿರ್ತಾರೆ. ಅಂತೂ ಇಂತೂ ಅಲಂಕಾರ ಮಾಡಿಕೊಂಡು ಕಿಚ್ಚಾಯಿಸೋದಕ್ಕೆ ಅಲ್ಲಿ ಕಿಚ್ಚಾಯಿಸೋಕ್ಕೆ ಅಂತೇಳಿ ಕೆಲವೊಂದು ಜಾಗವನ್ನು ಊರ್ಕಳೆ ಮಾಡ್ಕೊಂಡಿರ್ತಾರಲ್ವ, ಅಲ್ಲಿಗೆ ಮೆರವಣಿಗೆ ಮುಖಾಂತರ ಕರ್ಕೊಂಡು ಬರ್ತಿದ್ದಾರೆ ನೋಡಿ. ಎಷ್ಟು ಅಗಲಾಗಿದೆ, ಎಷ್ಟು ದೊಡ್ಡದಾಗಿದೆ, ಯಪ್ಪ ಯಪ್ಪ ಭಯ ಆಗತ್ತೆ ಕಣ್ರಿ. ಅಷ್ಟು ವೇಟ್ನ ಅದು ಹೆಂಗೆ ತಡ್ಕೊಡ್ತವೆ ಏನೋ ನನಗೆ ಗೊತ್ತಿಲ್ಲ.
ನಾವೇನೇ ಒಂದು ಅಮ್ಮಮ್ಮ ಅಂದ್ರೆ ಒಂದು ಮಾರು ಎರಡು ಮಾರು ಹೂವು ಮುಡ್ಕೊಂಡ್ರೇ ನಮ್ಗೆ ಅಷ್ಟೊಂದು ಭಾರ ಅಂತ ಅನಿಸುತ್ತೆ. ಆ ಹಸುಗಳು ಆ ಅಚ್ಚೆನ ಎಷ್ಟು ಬಿಗಿಯಾಗಿ ಕಟ್ಟಿರ್ತಾರೆ, ಅದನ್ನೆಲ್ಲ ತೊಡ್ಕೊಂಡು ಹೇಗೆ ಕಿಚ್ಚಾಯಿಸ್ತವೇನೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಈ ಸಂಭ್ರಮವನ್ನು ನೋಡ್ರಿ, JCBನೂ ಕೂಡ ಕರೆಸ್ಬಿಟ್ಟಿದ್ದಾರೆ. ಈ ಒಂದು ಹೂವನ್ನ ಮೇಲಿಂದ ನಾವು ಶ್ರೀ ಬಸವೇಶ್ವರ ಸ್ವಾಮಿಗೆ ಚೆಲ್ಲಬೇಕು, ನಂದೇಶ್ವರಂಗೆ ಚೆಲ್ಲಬೇಕು ಅಂತ ಹೇಳ್ಬಿಟ್ಟು JCB ಮುಖಾಂತರ ಆ ಹಸುಗಳಿಗೆ ಹೂವಿನ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಇದು ಹೂವಿನ ಮಳೆ ಅನ್ಕೋಬೇಕು, ನಮ್ಮ ಜನಗಳ ಸಂಭ್ರಮ ಅನ್ಕೋಬೇಕು, ನಮಗೊಂದು ಅರ್ಥ ಆಗ್ತಾ ಇಲ್ಲ. ಆದರೂ ಈ ಒಂದು ಜೋಶು, ಈ ಎನರ್ಜಿ, ಈ ಒಂದು ಕ್ರೇಜ್ ಪ್ರತಿ ವರ್ಷನೂ ಕೂಡ ಗ್ರ್ಯಾಂಡ್ ಮೇಲೆ ಗ್ರ್ಯಾಂಡ್ ಈ ಸಂಕ್ರಾಂತಿ ಹಬ್ಬವನ್ನು ಮಾಡಲಿ ನಮ್ಮ ಹನಿಯಂಬಾಡಿ ಗ್ರಾಮಸ್ಥರು ಅನ್ನೋದೇ ನಮ್ಮ ಆಶಯ ಆಗಿರತ್ತೆ. ಅಲ್ಲೊಂದು ಪುಟಾಣಿ ಕುರಿಮರಿ ಕಾಣಿಸ್ತಿದೆ ನೋಡಿ, ಇದ್ರ ಮಧ್ಯದಲ್ಲಿ ಅದೆಷ್ಟು ಚೆನ್ನಾಗಿ ಎಷ್ಟು ಕ್ಯೂಟಾಗಿ ಕಾಣಿಸ್ತೈತೆ. ಅದಕ್ಕೆ ಅಮ್ಮಮ್ಮ ಅಂದ್ರೆ ಒಂದು ಪುಟಾಣಿ ಹಾರವನ್ನು ಕೂಡ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ, ಸೊಗಸಾಗಿದೆ ನೋಡಿ ಅಲ್ವಾ. ಚೆಂಡು ಹೂವೆಲ್ಲನ ಬಿಡಿಸಿರೆಲ್ಲ ಹಂಗಂದ್ರೆ ಮೇ ಬಿ ಒಂದೆರಡು ಮೂರು ದಿನದಿಂದ ಈ ಒಂದು ತಯಾರಿನೂ ಕೂಡ ಮಾಡ್ಕೊತ ಇರ್ತಾರೆ ಕಣ್ರಿ. ನೋಡಿ ಅವ್ರು ಹಿಂಗೆ ಹಿಂಗೆ ಬೀದಿ ಬೀದಿಲಿ ಒಂದು ಹಸುವನ್ನು ಅಲಂಕಾರ ಮಾಡಿಕೊಂಡು ಒಂದು ಆ ರೋಡ್ ಹತ್ರ ಇಳ್ಕೊಂಡ ತಕ್ಷಣವೇ ಏಕುನ ಕೂಡ ಅವರು ಒಂದೇ ಕಡೆ ಈ ಒಂದು ಹೂವಿನ ಸುರಿಮಳೆಯನ್ನು ಮಾಡ್ತಾ ಇಲ್ಲ. ಸೊ ಬರಬೇಕಾದ್ರೆ ದಾರಿ ಉದ್ದಕ್ಕೂ ಕೂಡ ಅವರು ಆ ಹೂವಿನ ಸುರಿಮಳೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕ್ರೇಜು ಬಹಳ ಖುಷಿಯಾಗತ್ತೆ ಕಣ್ರಿ ನಮ್ಮ ಗಂಡು ಮಕ್ಕಳಲ್ಲಿ. ಸೊ ಹೆಣ್ಮಕ್ಳಿಗೆ ಎಳ್ಳು ಬೀರೋದೇ ಸಂಭ್ರಮ ಅಂತ ಹೇಳಿದ್ರೆ, ನಮ್ಮ ಗಂಡು ಮಕ್ಕಳಿಗೆ ಅಂದರೆ ಹಸುವನ್ನು ಅಲಂಕಾರ ಮಾಡಿಕೊಂಡು ಕಿಚ್ಚಾಯಿಸೋದೇ ಆ ಒಂದು ಸಂಭ್ರಮ ಕಣ್ರಿ. ವಾದ್ಯದವ್ರನ್ನ ನೋಡ್ರಿ ಯಾವ ರೀತಿ ಕಾಣಿಸಿದ್ದಾರೆ, ಬ್ಯಾಂಡ್ ಸಟ್ಟೆ ಕರ್ಸ್ಬಿಟ್ಟಿದಾರಲ್ಲ ಅಪ್ಪ, ಹೆಂಗಂದ್ರೆ ಎಷ್ಟು ಗ್ರ್ಯಾಂಡಾಗಿ ಮಾಡಿರ್ಬೋದು ಇವರು. ನೋಡಿ ಆಲ್ರೆಡಿ ಒಂದು ಹಸುಗಳು ಹೋಯ್ತು, ಮತ್ತೆ ಹೋಗೋವೆಲ್ಲ ಹೋಗ್ತಾ ಇದ್ದಾವೆ. ಅಂದರೆ ಇನ್ನೂ ಸಮಯ ಇರತ್ತಲ್ವ, ಕೆಲವ್ರು ಇನ್ನೂ ನಿಧಾನಕ್ಕೆ ರೆಡಿ ಮಾಡಿಕೊಂಡು ನಿಧಾನಕ್ಕಾಗಿ ವಾದ್ಯಗಳ ಸಮೇತ ವಾದ್ಯ ಸೆಟ್ಗಳ ಸಮೇತ ಬರ್ತಿರ್ತಾರೆ. ವಾವ್, ಇದೇನ್ರಿ ನಿಜ ಡ್ಯಾನ್ಸ್ನವರು ಕರ್ಸ್ಬಿಟ್ಟಿದ್ದಾರೆ, ಬಹಳ ಖುಷಿಯಾಗತ್ತಲ್ಲ. ಅಪ್ಪಪ್ಪ, ನಿಜವಾಗ್ಲೂ ಇವ್ರು ಹಂಗಂದ್ರೆ ಎಷ್ಟು ಗ್ರ್ಯಾಂಡಾಗಿ ಮಾಡಿದಾರೆ ರೀ ನಮ್ಮ ಹನಿಯಂಬಾಡಿಯವರು. ಅದಕ್ಕೆ ಹೇಳೋದು ಕಣ್ರಿ, ನಮ್ಮ ಮಂಡ್ಯ ಇಂಡಿಯಾಗೆ ಗೊತ್ತು ಅಂತ. ನಮ್ಮ ಇಂಡಿಯಾ ಮ್ಯಾಪಲ್ಲಿ ಮಂಡ್ಯ ಇರೋದ್ರಲ್ಲಿ ಈ ಒಂದು ಕಾರ್ಯಕ್ರಮಗಳು, ಕೆಲವೊಂದು ಟ್ಯಾಲೆಂಟೆಡ್ ಪರ್ಸನ್ಗಳಿರ್ತಾರಲ್ಲ, ಇದೆಲ್ಲ ನೋಡೇನೆ ಕಣ್ರಿ ನಮ್ಮ ಇಂಡಿಯಾ ಮ್ಯಾಪಲ್ಲಿ ನಮ್ಮ ಮಂಡ್ಯ ಇರೋದು ಬಹಳ ಖುಷಿಯಾಗುತ್ತೆ ನೋಡಿ. ನನಗೆ ತುಂಬ ಖುಷಿ ಆಯಿತು, ಅವರೆಷ್ಟು ಚಿಕ್ಕದಾಗಿ ಸೊಗಸಾಗಿ ಸಿಂಪಲಾಗಿ ರೆಡಿ ಮಾಡಿದಾರಲ್ವ. ಈ ಒಂದು ಸಂಭ್ರಮವನ್ನು ನೋಡೋಕ್ಕೆ ಜನ ಸಾಗರನೇ ಬಂದ್ಬಿಟ್ಟೈತೆ ಕಣ್ರಿ. ನೋಡಿ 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 ಎಲ್ಲ ಹೆಂಗೆ ಹೆಂಗೆ ನಿಂತಿದ್ರೆ ಮೇಲೆ ಅಜ್ಜ ಅಜ್ಜಿ ಮಕ್ಕಳು ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಎಲ್ಲೆಲ್ಲಿ ಜಾಗ ಸಿಗತ್ತೆ ಅಲ್ಲೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ ಕಣ್ರಿ. ಇಲ್ಲೂ ಕೂಡ ಕಪ್ಪು ಹಸು ನೋಡಿ, ಅಲ್ಲಿ ಬಿಳಿ ಹಸು, ಇದು ಕಪ್ಪು ಹಸು, ಎಲ್ಲವನ್ನು ಕೂಡ ಸಾಲು ಸಾಲಾಗಿ ಕರ್ಕೊಂಡು ಬರ್ತಿದ್ದಾರೆ. ಇದು ನೋಡೋಕ್ಕೆ ಬಹಳ ಖುಷಿ ಆಗತ್ತೆ. ಸೊ ಎರಡು ಕಣ್ಣುಗಳು ಸಾಲದು ಅಂತಲೇ ಹೇಳ್ಬೋದು. ಎಲ್ಲರೂ ಕೈಲಿ ಮೊಬೈಲೇ ಇರತ್ತೆ. ಸೊ ಯಾಕೆ ಹೇಳಿ ಎಲ್ಲವನ್ನ ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹಸು ಕಿಚ್ಚಾಯ್ಸಕ್ಕೆ ಅಂತೇಳಿ ಇದು ಕಬ್ಬಿನ ತರಗು ಅಂತ ಹೇಳ್ತಾರೆ. ಕಬ್ಬಿನ ತರಗನ್ನು ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ. 1 2 3 3 ಹತ್ರ ಹಾಕಿದರೆ ಇಷ್ಟೊಂದು ದೊಡ್ಡದಾಗಿರತ್ತಾ, ಇಷ್ಟೊಂದು ದೊಡ್ಡದ್ರಲ್ಲಿ ಬೆಂಕಿನ ತುಳ್ಕೊಂಡು ಬರ್ಬೇಕಾ ನೋಡಿ. ಎಲ್ಲರೂ ಒಂದು ಕಡೆ ಬಂದು ಸೇರಿದ್ರು. ಎಲ್ಲ ಒಂದು ಕಡೆ ಬಂದು ಸೇರಾದ್ಮೇಲೆ ಆ ತಮಟೆ ಸದ್ದು ಕೇಳೋದಿರತ್ತಲ್ಲ, ಆಹಾಹಾ ಹೆಂಗಿರತ್ತೆ ಗೊತ್ತೇನ್ರಿ. ಸೊ ಇನ್ನು ನೋಡಿ ಇನ್ನೊಂದಿದು ಫೈನಲ್ ಆ್ಯಂಡ್ ಫೈನಲಾಗಿ ಕರ್ಕೊಂಬತ್ತಿದ್ರೆ. ಎಷ್ಟು ದಪ್ಪದ ಗುಲಾಬಿ ಹೂವಿನ ಹಾರ ಇದೆ ನೋಡಿ, ಎಷ್ಟು ಜನ ಹಿಡ್ದಿದ್ದಾರೆ. ಅಮ್ಮಮ್ಮ ಅಂದರೆ ಆ ಕಡೆ ಈ ಕಡೆ 3 ದಾರ, ಒಟ್ಟು 6 ದಾರ ಎಷ್ಟು ಜನ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡ್ರಿ ಸಾಲು ಸಾಲಾಗಿ ಏಕುನ ಇರುವೆಗಳ ಥರ ನಿಂತ್ಕೊಂಡಿದ್ದಾರೆ. ಪುಟ್ ಪುಟಾಣಿ ಹಸುಗಳು, ಮೇಕೆಗಳು, ಕುರಿಗಳು ಎಲ್ಲವನ್ನ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ ಕಣ್ರಿ. ಅದಕ್ಕೆ ಹೇಳೋದು ಸಂಕ್ರಾಂತಿಯ ಸಂಭ್ರಮ, ಸುಗ್ಗಿಯ ಸಂಭ್ರಮ ಅಂದರೆ ಎಲ್ಲರಿಗೂ ಖುಷಿಯಾಗುತ್ತೆ. ಏಕೆಂದರೆ ಈ ಒಂದು ಹಬ್ಬ ನಮ್ಮ ರೈತರು ಯಥೇಚ್ಛವಾಗಿ ಮಾಡುವಂಥ ಹಬ್ಬ. ಸೊ ನಾನು ಚಿಕ್ಕ ವಯಸ್ಸಲ್ಲಿ ನಾನು ಪಾಠವನ್ನು ಓದಬೇಕಾದ್ರೆ ನಾನು ಕೇಳಿದ ನೆನಪು, ನಮ್ಮ ರೈತರಿಗೆ 6 ತಿಂಗಳು ಕಾಲ ಕೆಲಸ ಇದ್ದರೆ ಇನ್ನು 6 ತಿಂಗಳು ರೆಸ್ಟ್ ಮಾಡ್ತಾರಂತೆ. ಸೊ ಸುಗ್ಗಿ ಕಾಲ ಅಂತೇಳಿದರೆ ಫಸ್ಟ್ ಏನು ಬೆಳಿತೀವಲ್ಲ ಬೆಳೆ, ಭತ್ತ, ರಾಗಿ, ಕಾಳುಗಳಾಗಿರ್ಬೋದು, ಇದನ್ನೆಲ್ಲ ಇಟ್ಟು ಸೊ ಆ ಒಂದು ಅನ್ನಪೂರ್ಣೇಶ್ವರಿ ದೇವಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ ಪೂಜೆಯನ್ನು ಸಲ್ಲಿಸುವಂತಹ ಒಂದು ಹಬ್ಬ ಇದು ಅಂತ ಹೇಳ್ತಾ ಇದ್ರು. ಈಗಲೂ ಕೂಡ ಆ ರೀತಿ ಭತ್ತ ಮತ್ತು ರಾಗಿ ಎಲ್ಲವನ್ನ ಗುಪ್ಪಿಗೆ ಸೇರಿ ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಂದು ಕಡೆ ಮಾಡಲ್ಲ. ಈಗ ಯಾರೋ ಅಪರೂಪ ಕೂಡ ಮಾಡ್ತಾರೆ. ಸೊ ಮನೆಯಲ್ಲಿ ಆದರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಒಂದು ಸಂಭ್ರಮ ಆಚರಣೆಯನ್ನು ಕೂಡ ಮಾಡೇ ಮಾಡ್ತಾರೆ ಕಣ್ರಿ. ಬಾ ನೋಡಿ, ಇಲ್ಲೂ ಕೂಡ ಕಿಚ್ಚಾಯಿಸೋದನ್ನ ನೋಡೋದಕ್ಕೆ ಎಷ್ಟು ಜನ ಸಾಗರ ಬಂದು ನಿಂತ್ಕೊಂಬಿಟ್ಟೈತೆ. ಕಾಂಪೌಂಡ್ ಮೇಲೆ ಇದ್ದಾರೆ, ಸೊ ಮಾಡಿ ಮೇಲೆ ಹತ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲೆಲ್ಲೆಲ್ಲ ಹತ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇವ್ರದ್ದು ಒಂದು ಅಲಂಕಾರ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಸೊ ಆದರೂ ಸಖತ್ತಾಗೈತೆ. ಅವರು ದೇವಸ್ಥಾನದ ಗೋಪುರ ಇರಲ್ವ, ಆ ರೀತಿ ಮಾಡಿದರೆ ತುಂಬ ಚೆನ್ನಾಗಿದೆ. ಸೊ ನೋಡಿ, ನಮ್ಮ ಮಂಡ್ಯದಲ್ಲಿ ಎಂತೆಂಥ ಟ್ಯಾಲೆಂಟ್ ಪರ್ಸನ್ ಇದೆ ಅಂತ ಅವಾಗಲೇ ಹೇಳಿದೆ ಅಲ್ವಾ. ಸೊ ಇವಾಗಲೇ ನೋಡಿ ಇಂತೆಂಥ ಟ್ಯಾಲೆಂಟ್ ಪರ್ಸನ್ಗಳು ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತೂ ಇಂತೂ ಕಿಚ್ಚಾಯಿಸೋದಕ್ಕೆ ಬೆಂಕಿ ಹಚ್ಚಾಯಿತು. ಮೊದಲನೇ ಬಾರಿಗೆ ಗೂಳಿ ಅಂತೂ ಬಂದಾಯ್ತು. ಏನು ಸಂಭ್ರಮ, ಏನು ಖುಷಿ, ಬಹಳ ಖುಷಿಯಾಗುತ್ತೆ. ಅದರಲ್ಲಿ ಈ ಒಂದಿದ್ರೆ ಯಾವುದೋ ಒಬ್ಬ ಚಿಕ್ಕ ಹುಡುಗ ಒಂದು ಬಂದ್ಬಿಟ್ನಲ್ಲ, ಸೊ ಏನೂ ಆಗದೆ ಇರಲಿ. ಸೊ ಯಾರೇ ಆಗಲೂ ಅಷ್ಟೇ ನಿಧಾನವಾಗಿ ಬನ್ನಿ, ನಿಧಾನವಾಗೇ ಇದು ಮಾಡಿ. ಏಕೆಂದರೆ ಬೆಂಕಿ ಜೊತೆ, ನೀರು ಜೊತೆ, ಸೊ ಗಾಳಿ ಜೊತೆ ಆಟ ಆಡಬಾರ್ದು ಅಂತ ಹೇಳ್ತಾರೆ. ಸೊ ಹುಮ್ಮಸ್ಸು ಯಾವಾಗ್ಲೂ ನೀವು ಹಸುವನ್ನು ಅಲಂಕಾರ ಮಾಡ್ದಾಗಿರುತ್ತಲ್ಲ, ಸೊ ಕೊನೆವರೆಗೂ ಹಾಗೆ ಇರಬೇಕು. ನಾನು ಮೊದಲು ತಾನು ಮೊದಲು ಅಂತ ಬರೋಕ್ಕೆ ಹೋಗ್ಬಾರ್ದು. ನಾವು ನಿಧಾನವಾಗೇ ಬರೋಣ. ಸೊ ಬೂದಿ ತುಳ್ಕೊಂಡು ಬಂದರೂ ಚಿಂತೆ ಇಲ್ಲ, ಮೈ ಕೈಗೆ ಗಾಯ ಮಾಡ್ಕೊಳ್ಳೋದು ಬೇಡ. ಸುಟ್ಟ ನೋವು ಅಪ್ಪ ಪ್ರಾಣ ಹೋದಂಗಿರುತ್ತೆ. ಸೊ ನಿಮ್ಗೆ ಯಾರಿಗೂ ತೊಂದರೆ ಆಗಿಲ್ಲ, ಏನೂ ಆಗಿಲ್ಲ, ಆ ಭೂಮಿ ಸಿದ್ದೇಶ್ವರ ನಿಮ್ಮೆಲ್ಲರನ್ನೂ ಕಾಪಾಡಿದ್ದಾನೆ ಅಂತ ಅನ್ಕೊತಾ ಇದ್ದೀನಿ. ಸೊ ಇದಾದ ನಂತರ ಕಿಚ್ಚಾಯಿಸಿದ್ಮೇಲೆ ಪೂರ್ತಿ ಊರೆಲ್ಲ ಮೆರವಣಿಗೆ ಆಗಿರುತ್ತೆ. ಸೊ ಅಂದರೆ 10 ಗಂಟೆಗಳ ಕಾಲ, ಅಂದರೆ ನೈಟು 10 ಗಂಟೆ ಆದರೂ ಕೂಡ ಮೆರವಣಿಗೆ ಮುಗ್ದಿರಲ್ಲ. ಸೊ ಅಲ್ಲಿರ್ತಕ್ಕಂಥ ಹುಡುಗರು ಪ್ರತಿಯೊಬ್ಬರು ಕೂಡ ಜೋಸಾಗಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಇಲ್ಲಿ ಮಂಗಳಮುಖಿಯರನ್ನು ಕೂಡ ಈ ಒಂದು ಸಂಭ್ರಮಕ್ಕಾಗಿ ನಾವು ಕರೆಸಿರ್ತಾರೆ.
ಸೊ ಅವರು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಹುಡುಗರು ಕೂಡ ಅವ್ರ ಜೊತೆ ಡ್ಯಾನ್ಸ್ ಮಾಡಿ ಸಂಭ್ರಮವನ್ನು ಆಚರಣೆಯನ್ನು ಮಾಡ್ತಾರೆ. ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಮೆರುಗು ಬಂತು ಅಂತಲೇ ಹೇಳ್ಬೋದು ನಮ್ಮ ಹನಿಯಂಬಾಡಿ ಗ್ರಾಮಸ್ಥರಿಂದ. ಬಹಳ ಖುಷಿಯಾಗುತ್ತೆ ನೋಡಿ. ಬ್ಯಾಂಡ್ ಸೆಟ್ ಅವರು ಕೂಡ ಸಾಲಾಗಿ ಎಷ್ಟು ಚೆನ್ನಾಗಿ ಬಡಿತಾರೆ. ಅದು ಒಬ್ಬರಿಲ್ಲ ಇಬ್ಬರಿಲ್ಲ ಕಣ್ರಿ, ಎಷ್ಟು ಜನ ಇದ್ದಾರೆ ನೋಡಿ. ಸೊ ನೋಡಿ, ನಾನು ಹೇಳ್ದಾಗೆ ಮೆರವಣಿಗೆ ಪ್ರತಿ ವರ್ಷವೂ ಕೂಡ ಈ ರೀತಿ ಮೆರವಣಿಗೆ ಮಾಡ್ತಾರಂತೆ. ಇದು ನನಗೆ ಗೊತ್ತಿರಲಿಲ್ಲ. ನನ್ನ ಊರಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಈ ಥರ ಮೆರವಣಿಗೆ ಮಾಡ್ತಾರೆ ಅಂತೇಳಿಬಿಟ್ಟು. ನಮ್ಮ ಅಮ್ಮ ಮನೆ ಸೈಡ್ ಈ ಥರ ಎಲ್ಲ ಮಾಡ್ತಾನೆ ಇರಲಿಲ್ಲ. ಸೊ ಇಲ್ಲಿ ಕುಮಾರಣ್ಣನೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬಹಳನೇ ಖುಷಿ ಆಗತ್ತೆ ನೋಡಿ. ಆ ಜೋಶ್ ನೋಡ್ರಿ, ಅಂದರೆ ನೈಟ್ ಆ್ಯಂಡ್ ನೈಟು ಇದನ್ನೆಲ್ಲ ಶೂಟ್ ಮಾಡಿದ್ದು. ಸೊ ಅಷ್ಟು ತುಂಬ ಕತ್ಲೆ ಇತ್ತು. ಅಂದರೆ ಎಲ್ಲ ತರಿಸಿದ್ದಾರೆ, ಬಟ್ ಒಂದು ಜನ್ರೇಟರ್ನ ತರಿಸಿದ್ರೆ ಬಹಳ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ಫುಲ್ ಆ್ಯಂಡ್ ಫುಲ್ಲು ಕತ್ಲೆ ಥರ ಇತ್ತು. ಸೊ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ಬೆಳಕಿತ್ತಲ್ವ, ಸೊ ಕ್ಯಾಮ್ರಾ ಹೆಂಗೆ ಯಾವ ಥರ ಫೋಕಸ್ ಆಗುತ್ತೋ ಆ ರೀತಿ ವೀಡಿಯೋ ಮಾಡಿದ್ದೀವಿ ನಾವು ಕೂಡ. ತುಂಬ ಚೆನ್ನಾಗೈತೆ, ಬಹಳ ಖುಷಿ ಆಯಿತು. ಇವರು ಕೂಡ ಕುಮಾರಣ್ಣ ಅಂತ ಇವರು ಸ್ಟೆಪ್ ಹಾಕ್ತಿದ್ದಾರೆ. ಏನೋ ಬರುತ್ತೋ ಬರಲ್ವೋ ಸ್ಟೆಪ್ಪು, ಒಟ್ನಲ್ಲಿ ಆ ತಮಟೆ ಸಬ್ದಿಗೆ ಮತ್ತು ಆ ಒಂದು ಡಕ್ ಸಬ್ದಿಗೆ ಕುಣಿಬೇಕು ಅಷ್ಟೇ ಕಣ್ರಿ, ಕುಣೀತಾ ಇದ್ದೀವಿ. ಇದೇ ನಮ್ಮ ಜೋಶ್, ಇದೇ ನಮ್ಮ ಎನರ್ಜಿ. ಸೊ ಎಲ್ಲವನ್ನ ಮುಗಿಸ್ಕೊಂಡು ಸಾಲಾಗಿ ನಿಂತ್ಕೊಂಡಿದ್ದಾವೆ ನಮ್ಮ ಬಸಪ್ಪನವರು. ನೋಡ್ರಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಾವೆ. ಇದು ನಿಜವಾಗ್ಲೂ ಬಸಪ್ಪನ ಅಥವಾ ಕೆತ್ತನೆ ಮಾಡಿರೋ ಬಸಪ್ಪನ ಅಂತಲೇ ಕಾಣಿಸುತ್ತೆ. ನಾನು ನಿಜವಾಗ್ಲೂ ಫಸ್ಟು ಈ ಕಡೆ ಫಸ್ಟ್ ಒಂದು ಚಿಕ್ಕದಾಗಿ ವಿಡಿಯೋ ಇದೆಯಲ್ಲ, ಈ ದೊಡ್ಡದು ಪಕ್ಕ, ಇದು ನೋಡಿದ ತಕ್ಷಣವೇ ಓ ಬೊಂಬೆ ಏನೋ ಇದು, ಬೊಂಬೆನಲ್ಲಿ ಮಾಡಿರ್ತಕ್ಕಂಥ, ಅಂದರೆ ಕೆತ್ತನೆ ಮಾಡಿ ಒಂದು ಬಸಪ್ಪನ ಥರ ಕೂರಿಸಿರ್ತಾರ ನೋಡಿ ಅದು ಅಂತ ಅಂದ್ಕೊಂಡೆ. ಇದು ಇವೆಲ್ಲ ಕೂಡ ಜೀವಂತವಾಗಿರುವೆ ಹಸುಗಳು ಕಣ್ರಿ. ಅದಾದ ನಂತರ ಹುಡುಗರುಗಳ ಜೋಸ್ ಕೇಳಬೇಕಾ, ಏನೇ ಆಗಲಿ ಟೀನೇಜ್ ಏಜ್ ಅಲ್ವೇನ್ರಿ ಇವ್ರಿಗೆಲ್ಲ. ಇವರು ಕೂಡ ಸಿಕ್ಕಾಪಟ್ಟೆ ಕುಣಿದು ಕುಪ್ಪಳಿಸಿ ಎಂಜಾಯನ್ನು ಮಾಡ್ತಾರೆ, ಖುಷಿ ಆಗತ್ತೆ. ಸೊ ಇಲ್ಲಿ ನಾವು ವಾದ್ಯದವರು ಕೂಡ ಬಡೀತಿದ್ದಾರೆ, ಅವ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡಿದ್ವಿ. ಸೊ ಯಾಕೆ ಅಂತ ಹೇಳಿದ್ರೆ ಆ ಊರು ತುಂಬ ಮೆರವಣಿಗೆ ಬಂದು ಅಷ್ಟು ಭಾರವಾದಂತಹ ಒಂದು ವಾದ್ಯಗಳನ್ನ ಎತ್ಕೊಂಡು ನಡ್ಕೊಂಡು ಇವರ ಒಂದು ಆ ವಾದ್ಯ ಸೌಂಡನ್ನು ಮಾಡ್ತಾರಲ್ಲ, ಇವ್ರಿಗೂ ಒಂದು ಮೆಚ್ಚುಗೆ ನಾವು ಕೊಡಲೇಬೇಕು. ಬಹಳ ಖುಷಿ ಆಯಿತು ನಮ್ಮ ಹನಿಯಂಬಾಡಿಯಿಂದ. ಸೊ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ, ನಾನು ಬರ್ತೀನಿ. ಸೊ ಅಲ್ಲಿವರೆಗೂ take care, bye bye. So ತುಂಬಾ ಖುಷಿ ಆಯಿತು ಕಣ್ರಿ, ನಮ್ಮ ಹನಿಯಂಬಾಡಿ ಗ್ರಾಮದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಈ ಒಂದು ಸಂಕ್ರಾಂತಿ ಹಬ್ಬನ ಮಾಡಿದ್ದಾರೆ ಅಂತಂದರೆ ಬಹಳ ಖುಷಿ ವಿಚಾರ. ಸೊ ಮುಂದಿನ ವರ್ಷನೂ ಕೂಡ ಇದಕ್ಕಿಂತ ಯಥೇಚ್ಛವಾಗಿ ಗ್ರ್ಯಾಂಡಾಗಿ ಮಾಡಲಿ, ಆ ಊರವರಿಗೆ ಭಗವಂತ ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಅಲ್ಲಿವರೆಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಪ್ರೀತಿಯ Benki Rekha Gowda. Take care, bye bye.